ನಮಸ್ಕಾರ ಸ್ನೇಹಿತರೆ, ನಾನು Sri Harsha, crazy money with Sri ಚಾನಲಿಂದ ನಿಮ್ಮ ಹತ್ರ ಮಾರ್ಕೆಟಿನ ವಿಚಾರದ ಬಗ್ಗೆ ಮಾತಾಡ್ತಾ ಇದ್ದೀನಿ. ನಿನ್ನೆ ಏನಾಯಿತು ಮಾರ್ಕೆಟಲ್ಲಿ, ಇವತ್ತು ಏನಾಗುತ್ತೆ ಅನ್ನೋದ್ರ ಬಗ್ಗೆ ತಿಳ್ಕೊಳ್ಳೋಣಂತೆ. ಇವತ್ತು 13 ಅಕ್ಟೋಬರು. ನಿನ್ನೆ ಏನಾಯಿತು ಮಾರ್ಕೆಟಲ್ಲಿ, ಇವತ್ತು ಏನಾಗುತ್ತೆ, US ಮಾರ್ಕೆಟಲ್ಲಿ ಏನಾಯಿತು, ಅದರ ಇಂಪ್ಯಾಕ್ಟ್ ಇಂಡಿಯಾದಲ್ಲಿ ಏನಾಗುತ್ತೆ, ಪ್ರತಿಯೊಂದು ಮಾಹಿತಿ ಕೊಡ್ತೀನಿ. ಸ್ನೇಹಿತರೆ, ನೀವು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ವಿಡಿಯೋನ ಲೈಕ್ ಮಾಡಿ, ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನನ್ನು ಹಿಟ್ ಮಾಡಿ. ಸೊ ನಿನ್ನೆ ಏನಾಯಿತು ನೋಡೋಣ. ಮಾರ್ಕೆಟಲ್ಲಿ ನಿಮಗೆ ಹೇಳ್ದಂಗೆ 12,012ರಿಂದ 12,072 ತುಂಬ ಇಂಪಾರ್ಟೆಂಟ್ ರೆಸಿಸ್ಟೆನ್ಸ್ ಇದೆ ಅಂತ ಹೇಳಿದೆ. ನೀವು ನೋಡಿ, 12,022 ಹೈ ಆಗಿತ್ತು. ಅಲ್ಲಿಂದ ಮಾರ್ಕೆಟು ಮೂವ್ಮೆಂಟು ಡೌನ್ ಆಯಿತು, ಅಲ್ಲಿಂದ ಮಾರ್ಕೆಟು ಕೆಳಗೆ ಬಂತು. ಅಲ್ಲಿಂದ ನಾನು ನಿಮ್ಗೆ ಹೇಳ್ದಂಗೆ ಒಂದು 100-200 ಪಾಯಿಂಟ್ ಆ್ಯಕ್ಚುಲಿ ಕರೆಕ್ಷನ್ ಬರ್ಬೋದು ಅಂತ ಆ ಕರೆಕ್ಷನ್ ಬಂದಿದೆ. ನನ್ನ ಪ್ರಕಾರ ಇನ್ನು ಜಾಸ್ತಿ ಕರೆಕ್ಷನ್ ಆಗೋ ಸಂಭಾವನೆ ತುಂಬಾ ಕಮ್ಮಿ. ಇಲ್ಲಿಂದ ಪ್ರಾಬಬ್ಲಿ ನಾವು ಮತ್ತೆ ವಾಪಸ್ಸು ನಮ್ಮ ಬುಲ್ ಮಾರ್ಕೆಟ್ ರನ್ಗೆ ಹೋಗ್ತೀವಿ. ಒಂದು ಅರ್ಥ ಮಾಡ್ಕೊಳ್ಳಿ, ಮಾರ್ಕೆಟ್ ನಾನ್ ಸ್ಟಾಪ್ 10,800ರಿಂದ ಕಂಟಿನ್ಯೂಯಸ್ ಆಗಿ ಮೇಲೆ ಬಂದಿದೆ. 100-200 ಪಾಯಿಂಟ್ಸ್ ಕರೆಕ್ಷನ್ ಬರೋದು ಸ್ವಾಭಾವಿಕ. ಅದು ಈ ಲೆವೆಲಲ್ಲಿ ಬರೋದು ತುಂಬಾ ಇಂಪಾರ್ಟೆಂಟು. ಯಾಕಂದರೆ ಇಲ್ಲಿ ತುಂಬ ಕಂಜೆಷನ್ ಏರಿಯಾ ಇದೆ. ನಿಮಗೆ ಮುಂಚೆನೇ ಹೇಳ್ತಾ ಇದ್ದೆ, ಈ 12,000ದಿಂದ 12,500 ಇಲ್ಲಿ ಏನಾಗುತ್ತೆ ಅಂದರೆ ಇಲ್ಲಿ ಸಾಕಷ್ಟು ರೆಸಿಸ್ಟೆನ್ಸ್ ಬರುತ್ತೆ. ಯಾಕೆ ಅಂದರೆ ಇಲ್ಲಿ ಈ ಇಂಪಾರ್ಟೆಂಟ್ ನಾನೇನು ಲೆವೆಲ್ ನಿಮಗೆ ಏನಿದೆ 12,012ರಿಂದ 12,072 ಏನು ಹೇಳಿದ್ದೀನಿ, ಇದು ಕೊನೆಯ ಗ್ಯಾಪ್ ರೆಸಿಸ್ಟೆನ್ಸ್ ಆಗುತ್ತೆ. ನಮ್ಮ ಕೊರೋನಾ ವೈರಸ್ ಫಾಲ್ ಏನು ಬಂತು ಅಲ್ಲಿ, ನಾವು ಫೆಬ್ರವರಿಯಿಂದ ಬಂದಿದ್ದ ಫಾಲ್ಗೆ ಇದು ಕೊನೆಯ gap down correction, gap down signal. Specifically ನಿಫ್ಟಿಯಲ್ಲಿ, bank ನಿಫ್ಟಿಲಿ ಇನ್ನೂ ಸಾಕಷ್ಟು ಗ್ಯಾಪ್ ಡೌನ್ಸ್ ಇದೆ. ಅದು ರೀಚ್ ಆಗೋದಕ್ಕೆ ಸ್ವಲ್ಪ ಟೈಮ್ ತೊಗೊಳುತ್ತೆ. ಬಟ್ ಓವರಾಲ್ ಏನು ನಾವು ನೋಡ್ಬೋದು ಅಂದರೆ ಮಾರ್ಕೆಟ್ ತುಂಬ ಬುಲಿಶ್ ಆಗಿದೆ. ಆ ಬುಲಿಶ್ನೆಸ್ ಮಾರ್ಕೆಟ್ಗೆ ಹೆಲ್ಪ್ ಆಗೇ ಆಗುತ್ತೆ, ಅದನ್ನು ನಾವು ನೋಡೋಣಂತೆ. ಓವರಾಲ್ ಸ್ಥಿತಿ ಏನಿದೆ ಮಾರ್ಕೆಟಲ್ಲಿ, ಬೈ ಆನ್ ಎವ್ರಿ ಡಿಪ್ಸ್ ಅಂತ ಏನು ಹೇಳ್ತೀವಿ, ಪ್ರತಿಯೊಂದು ಏನು ಫಾಲ್ ಬರುತ್ತೆ ಇಲ್ಲಿ ನೀವು ಹೋಗ್ಬಿಟ್ಟು ಶಾರ್ಟ್ ಮಾಡಬಾರ್ದು, ಇಲ್ಲಿ ನೀವು ಬೈ ಮಾಡಬೇಕು. ಅದರಿಂದನೇ ನಿಮಗೆ ಪ್ರಾಫಿಟ್ ಆಗುತ್ತೆ. ಸೊ ನಿನ್ನೆ ನೋಡೋಣ ಅಂತೆ, ನಿನ್ನೆ ಏನಕ್ಕೆ ಆ್ಯಕ್ಚುಲಿ ಕರೆಕ್ಷನ್ ಬಂತು, ಟೆಕ್ನಿಕಲ್ ರೀಸನ್ ನಾನು ನಿಮ್ಗೆ ಹೇಳಿದ್ದೀನಿ. ನ್ಯೂಸ್ ಬಗ್ಗೆ ನಿಮ್ಗೆ ಹೇಳಬೇಕು ಅಂದರೆ ಇನ್ಫ್ಲೇಷನ್, CPI inflation numbers ಏನು ನಿನ್ನೆ ಬಂತು, ಮಾರ್ಕೆಟ್ ಆಫ್ಟರ್ ಮಾರ್ಕೆಟ್ ಅವರ್ಸ್ ಬಂತು, 7.36 ಏನೋ ಬಂದಿದೆ. ಅದು ತುಂಬಾ ಜಾಸ್ತಿ ಇದೆ, ಅದಕ್ಕೆ ಈ ಕರೆಕ್ಷನ್ ಬಂದಿರೋದು ಸ್ವಾಭಾವಿಕ. ಅದು ಅದೇನು ಮಾರ್ಕೆಟಿಗೆ ಗೊತ್ತಿಲ್ಲದಲೇ ಇರೋ ವಿಷಯ ಅಲ್ಲ, ಯಾಕೆಂದರೆ ಮೊನ್ನೆ ತಾನೇ RBI governor ಅದ್ರ ಬಗ್ಗೆ ಮಾತಾಡಿದ್ದಾರೆ. ಅದಕ್ಕೆ ಹಿಂದೆನೂ ಆ್ಯಕ್ಚುಲಿ ಇನ್ಫ್ಲೇಷನ್ ಜಾಸ್ತಿ ಆಗಿತ್ತು, ಈಗಲೂ ಇನ್ಫ್ಲೇಷನ್ ಜಾಸ್ತಿ ಆಗಿದೆ. ಅದು ಟೆಂಪ್ರರಿ ಫಿನಾಮಿನಲ್ ಅಂತ ಅವ್ರು ಆಲ್ರೆಡಿ ಹೇಳಿದ್ದಾರೆ. ಸಿ, ಇನ್ಫ್ಲೇಷನ್ ನಂಬರ್ಸ್ ನಮಗೆ ಸ್ವಲ್ಪ ನಿಧಾನಕ್ಕೆ ಬರ್ಬೋದು, ಬಟ್ RBI ಗವರ್ನರ್ಗೆ ಆಲ್ರೆಡಿ ಗೊತ್ತಿದೆ ಇದ್ರ ಬಗ್ಗೆ. ಅದು ಗೊತ್ತಿದ್ದು ಅವರು ಸ್ಟ್ಯಾಂಡನ್ನು ಕ್ಲಿಯರಾಗಿ ಹೇಳಿದ್ದಾರೆ. ಸದ್ಯಕ್ಕೆ ಯಾವುದೇ ರೀತಿಯ ರೇಟ್ ಹೈಕ್ ಮಾಡೋದಿಲ್ಲ, ರೇಟ್ ಕಟ್ಟು ಮಾಡೋದಿಲ್ಲ. ಯಾಕಂದರೆ ರೇಟ್ ಕಟ್ ಮಾಡೋದಕ್ಕೆ ಇನ್ಫ್ಲೇಷನ್ ಕಮ್ಮಿ ಆಗಬೇಕಾಗತ್ತೆ. ಸೊ ಅದರಿಂದ ನಾವು ಸ್ವಲ್ಪ ಜಾಸ್ತಿ ವೆಯ್ಟ್ ಮಾಡಬೇಕಾಗತ್ತೆ. ರೇಟ್ ಹೈಕ್ ಮಾಡೋದಿಲ್ಲ, ಯಾಕಂದರೆ ಅಕಾಮಡೇಟಿವ್ ಆಗಿರ್ತೀವಿ ಅಂತ ಹೇಳಿದ್ದಾರೆ. ಅಂದರೆ ಇಂಟ್ರೆಸ್ಟ್ ರೇಟ್ಸ್ ಏನಿದೆ ಅದನ್ನು ಸ್ವಲ್ಪ ಈಗ ಜಾಸ್ತಿ ಅಂತೂ ಮಾಡೋದಿಲ್ಲ, ಕಮ್ಮಿ ಮಾಡೋದಕ್ಕೆ ಇನ್ಫ್ಲೇಷನ್ ನಂಬರ್ ಕಮ್ಮಿ ಆಗಬೇಕು. ಸೊ ಅದಕ್ಕೆ ಟೈಮ್ ಆಗ್ಬೋದು. ಅದು ಒಂದು ಕಾರಣದಿಂದ ಮಾರ್ಕೆಟ್ ಸ್ವಲ್ಪ ಕೆಳಗೆ ಬಂದಿದೆ. ಬಟ್ RBI ಗವರ್ನರೇ ಹೇಳ್ತಾ ಇದ್ದಾರೆ ಇದು ಟೆಂಪ್ರರಿ ಫಿನಾಮಿನ ವಾಪಸ್ ಬರುತ್ತೆ ಅಂತ. ಸೊ ನಾವು ಅಷ್ಟೊಂದು ಇದ್ರ ಬಗ್ಗೆ ವರಿ ಮಾಡೋ ಅವಶ್ಯಕತೆ ಇಲ್ಲ. ನಾವು US ಮಾರ್ಕೆಟನ್ನು ನೋಡೋಣ. US ಮಾರ್ಕೆಟಲ್ಲಿ ಆ್ಯಪಲ್ ಮತ್ತು ಅಮೆಝಾನ್ ಕಾರಣದಿಂದ ನಾಸ್ಡ್ಯಾಕ್ ಆಲ್ಮೋಸ್ಟ್ 2.5ರಿಂದ 3% ಮೇಲೆ ಹೋಯಿತು. S&P 1.7% ಮೇಲಿತ್ತು. ಡೌ ಜೋನ್ಸ್ 1% ಮೇಲೆ. ಪ್ರತಿಯೊಂದು US ಏನು ಇಂಡೆಕ್ಸ್ ಇದೆ ಪ್ರತಿಯೊಂದು ಮೇಲೆ ಹೋಗಿದೆ. ಸೊ ಸಾಕಷ್ಟು ಮೇಲೆ ಹೋಗಿರೋ ಕಾರಣದಿಂದ ಇದು ಇಂಡಿಯನ್ ಮಾರ್ಕೆಟ್ಗೂ ಅಫೆಕ್ಟ್ ಆಗುತ್ತೆ. ಓವರಾಲ್ ಇವಾಗ ನೋಡಿದ್ರೆ ಮಾರ್ಕೆಟ್ ಸ್ವಲ್ಪ ಫ್ಲ್ಯಾಟಾಗಿ ಓಪನ್ ಆಗೋ ಲಕ್ಷಣ ಕಾಣಿಸ್ತಾ ಇದೆ. ಫ್ಲ್ಯಾಟಾಗಿ ಓಪನ್ ಆಗುತ್ತೆ, ಇಲ್ಲಿಂದ ಮಾರ್ಕೆಟ್ ಮೇಲೆ ಹೋಗೋ ಲಕ್ಷಣಗಳು ತುಂಬಾ ಜಾಸ್ತಿ ಕಾಣಿಸ್ತಾ ಇದೆ. ನಿಮಗೆ ಇನ್ನೊಂದು ವಿಷಯ ಹೇಳಿದ್ದೆ, ಕರೆನ್ಸಿ ಸ್ವಲ್ಪ ಮೇಲೆ ಹೋಗಿದೆ, ಅಂದರೆ ಡಾಲರ್ ಸ್ವಲ್ಪ ವ್ಯಾಲ್ಯೂ ಕಮ್ಮಿ ಆಗಿದೆ. ಇದರಿಂದ ಗೋಲ್ಡ್ ಮತ್ತು ಸಿಲ್ವರ್ಗೆ ಸ್ವಲ್ಪ ಸ್ಟ್ರೆಂತ್ ಸಿಕ್ಕಿದೆ ಅಂತ. ಮತ್ತು ಅದು ಸಪೋರ್ಟ್ ಲೆವೆಲಲ್ಲಿ ಇದ್ದಿದ್ದರಿಂದ ನಿನ್ನೆ ಸ್ವಲ್ಪ ಡಾಲರ್ ವ್ಯಾಲ್ಯೂ ಸ್ವಲ್ಪ ಮೇಲೆ ಹೋಯಿತು. ಸೊ ಅದರಿಂದ ಗೋಲ್ಡ್ ಮತ್ತು ಸಿಲ್ವರ್ ಮುಂದೆ ಹೋಗೋದಕ್ಕೆ ಜಾಸ್ತಿ ಆಗಲಿಲ್ಲ. ಗೋಲ್ಡ್, ಸಿಲ್ವರ್ ಮತ್ತು ಕ್ರೂಡ್ ಆಯಿಲ್ ಮೂರಲ್ಲೂ ಸ್ವಲ್ಪ ಕರೆಕ್ಷನ್ ನಿನ್ನೆ ಕಾಣಿಸಿದೆ. ಕ್ರೂಡ್ ಆಯಿಲ್ ಅಂತೂ ತುಂಬಾ ವೀಕ್ ಇದೆ. ಕ್ರೂಡ್ ಆಯಿಲಲ್ಲಿ ಬರೋ ದಿನಗಳಲ್ಲಿ ತುಂಬ ದೊಡ್ಡ ಕ್ರ್ಯಾಶ್ ಕಾಣಿಸ್ಬೋದು. ಗೋಲ್ಡ್ ಮತ್ತು ಸಿಲ್ವರ್ ಸದ್ಯಕ್ಕೆ ಒಂದು ರೇಂಜಲ್ಲಿದೆ, ಬಟ್ ಇಲ್ಲೂ ಕೂಡ ನಾನು ತುಂಬಾ ದೊಡ್ಡ ಕ್ರ್ಯಾಶನ್ನು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀನಿ. ಗೋಲ್ಡ್, ಸಿಲ್ವರ್ ಮತ್ತು ಕ್ರೂಡ್ ಆಯಿಲಲ್ಲಿ ಸಾಕಷ್ಟು ಕ್ರ್ಯಾಶ್ ಬರೋ ಎಲ್ಲ ಸಂಭಾವನೆಯೂ ಇದೆ ಬರೋ ದಿನಗಳಲ್ಲಿ. ಬಟ್ ನಮ್ಮ ಮಾರ್ಕೆಟಲ್ಲಿ ಸ್ಥಿತಿ ನೋಡಬೇಕು ಅಂದರೆ ತುಂಬಾ ಸ್ಟ್ರಾಂಗ್ ಆಗಿದೆ. ಪ್ರತಿಯೊಂದು ಡಿಪ್ಪಲ್ಲೂ ನಾವು ಬೈ ಮಾಡಬೇಕಾಗತ್ತೆ. ಇದು ಒಂದು ಎಕ್ಸ್ಟ್ರಾ ಆರ್ಡಿನರಿ ಬುಲ್ ಮಾರ್ಕೆಟ್ ಆಗಿರುತ್ತೆ. ಅದರಲ್ಲಿ ಪ್ರತಿಯೊಂದು ಡಿಪ್ಪಲ್ಲೂ ನಾವು ಪರ್ಚೇಸ್ ಮಾಡೋದೇ ನಾವು ನೋಡಬೇಕಾಗತ್ತೆ. ಸೊ ಇನ್ನೊಂದು ವಿಷಯ ನಿಮ್ಗೆ ಹೇಳಬೇಕು ಅಂತ ಇದ್ದೀನಿ. ಈ ಎಮರ್ಜಿಂಗ್ ಮಾರ್ಕೆಟ್ಸ್ ಏನು ನೋಡಬೇಕು ಅಂತಿದೆ. ಈ ಎಮರ್ಜಿಂಗ್ ಮಾರ್ಕೆಟ್ಸಲ್ಲಿ ಇಂಡಿಯನ್ ಮಾರ್ಕೆಟ್ ತುಂಬಾ ಸ್ಟ್ರಾಂಗ್ ಇದೆ. ಪ್ರತಿಯೊಂದು ಮಾರ್ಕೆಟ್ ಅಲ್ಲೂ ನಾವು ನೋಡಬೇಕು ಅಂದರೆ ಇಂಡಿಯನ್ ಮಾರ್ಕೆಟರ್ಗೆ ತುಂಬಾ ಜಾಸ್ತಿ ಇನ್ವೆಸ್ಟ್ಮೆಂಟ್ಸ್ ಬರ್ತಾಯಿದೆ. ಎಂಟೈರ್ ವರ್ಲ್ಡಿಂದ ಇನ್ವೆಸ್ಟ್ಮೆಂಟ್ಸ್ ಬರ್ತಾಯಿದೆ. ಇನ್ವೆಸ್ಟ್ಮೆಂಟ್ಸ್ ಲಿಕ್ವಿಡಿಟಿ ಏನಿದೆ ಅದು ತುಂಬಾ ಜಾಸ್ತಿ ಇದೆ. ಮತ್ತು ಒಂದು ನೆನ್ಪಿಟ್ಕೊಳ್ಳಿ, US stimulus ಬಗ್ಗೆ ಏನು ಮಾತಾಡ್ತಾ ಇದ್ದಾರೆ ಅದು 1.8 ಟ್ರಿಲಿಯನ್ ಬಗ್ಗೆ ಇದೆ. 1.8 ಇಂದ 2 ಟ್ರಿಲಿಯನ್ ತುಂಬ ಎಕ್ಸ್ಟ್ರಾರ್ಡಿನರಿ ಅಮೌಂಟ್ ಆಫ್ ಮನಿ ಸಿಸ್ಟಮಿಗೆ ಬರ್ತಾ ಇದೆ. ಈ ಎಕ್ಸ್ಟ್ರಾರ್ಡಿನರಿ ಮನಿ ಏನಿದೆ ಅದು ಸಿಸ್ಟಮಿಗೆ ಬಂದಾಗ ಲಿಕ್ವಿಡಿಟಿ ತುಂಬಾ ಜಾಸ್ತಿ ಆಗುತ್ತೆ, ಡಿಮ್ಯಾಂಡ್ ಸಾಕಷ್ಟು ಇಂಪ್ರೂವ್ ಆಗುತ್ತೆ. ಆ ಡಿಮ್ಯಾಂಡ್ ಜಾಸ್ತಿ ಇಂಪ್ರೂವ್ ಆದಂಗೆ ಪ್ರತಿಯೊಂದು ಹೆಲ್ಪ್ ಆಗುತ್ತೆ. ಇಂಡಿಯನ್ ಮಾರ್ಕೆಟ್ಗೆ ಏನು ಹೆಲ್ಪ್ ಆಗುತ್ತೆ ಅನ್ನೋದನ್ನು ಅರ್ಥ ಮಾಡ್ಕೊಳ್ಳೋಣಂತೆ. ಈ ಕೋವಿಡ್ ಸಿಚುವೇಶನ್ ಆದಮೇಲೆ ಚೈನಾಯಿಂದ ಸಾಕಷ್ಟು ಜನ ಇಂಡಿಯಾಗೆ ಬರೋ ಎಲ್ಲ ಸಂಭಾವನೆಗಳು ಕಾಣಿಸ್ತಾ ಇದೆ. ಮತ್ತು ಈ ರಿಫಾರ್ಮ್ಗಳು ಏನು ಆಗಿದೆ, ಈ ಮೋದಿ ಗೌರ್ಮೆಂಟ್ ಬಂದಾದಮೇಲೆ ಎಷ್ಟು ರಿಫಾರ್ಮ್ಸ್ ಆಗಿದೆ ಅಂದರೆ ಇದು ಪ್ರಾಬಬ್ಲಿ ನಮ್ಮ ಇಂಡಿಯನ್ ಹಿಸ್ಟ್ರಿಲೇ ಯಾವತ್ತೂ ಇಷ್ಟೊಂದು ರಿಫಾರ್ಮ್ಸ್ ಆಗಿಲ್ಲ. ಇಷ್ಟೊಂದು ಲೆಜಿಸ್ಲೇಷನ್ಸು, ಲಾಸು, ಸ್ಕೀಮ್ಸು ಎಲ್ಲ ಎಸ್ಪೆಷಲಿ ಬಿಸ್ನೆಸಸ್ಗೆ ಹೆಲ್ಪ್ ಆಗುವಂಥ ರೀತಿಯ ಯಾವುದೇ ರೀತಿಯದು ಮುಂಚೆ ಯಾವ ಗೌರ್ಮೆಂಟು ಮಾಡಿರಲಿಲ್ಲ. ಇದರದ್ದು ಪಾಸಿಟಿವ್ ಎಫೆಕ್ಟು ಡೆಫಿನೆಟಾಗಿ ಮಾರ್ಕೆಟಲ್ಲಿ ಕಾಣಿಸುತ್ತೆ, ಎಕಾನಮಿಲಿ ಕಾಣಿಸುತ್ತೆ. ಅದ್ರ ಜೊತೆಗೆ ನಮಗೆ ಈ ಚೈನಾಯಿಂದ ಏನು ಪ್ರಾಬ್ಲಮ್ಸ್ ಆಗಿದೆ, ಸಾಕಷ್ಟು ಜನ ಇಂಡಿಯಾಗೆ ಆಲ್ರೆಡಿ ಬರ್ತಾ ಇದ್ದಾರೆ, ಬರ್ತಾರೆ, ಇನ್ನೂ ಜಾಸ್ತಿ ಜನ ಬರ್ತಾರೆ. ಇನ್ವೆಸ್ಟ್ಮೆಂಟ್ಸ್ ಜಾಸ್ತಿ ಆಗುತ್ತೆ. ಇನ್ವೆಸ್ಟ್ಮೆಂಟ್ಸ್ ಜಾಸ್ತಿ ಆಯಿತು ಅಂದರೆ ಜಾಬ್ ಆಪರ್ಚುನಿಟೀಸ್ ಜಾಸ್ತಿ ಆಗುತ್ತೆ. ಅಂದರೆ ಇದು ಪ್ರತಿಯೊಬ್ಬರಿಗೂ ಆ್ಯಕ್ಚುಲಿ ಹೆಲ್ಪ್ ಆಗೋ, ಏನು ಚೈನಾದಲ್ಲಿ ಈ ಎಕನಾಮಿ ಅಷ್ಟು ಸ್ಟ್ರಾಂಗಾಗಿ ಮೂವ್ ಆಯಿತು, ಅದು ಇಂಡಿಯಾಗೆ ಆ್ಯಕ್ಚುಲಿ ಈಗ ಬರುತ್ತೆ. ಸೊ ಅದರಿಂದ ಇಂಡಿಯನ್ ಮಾರ್ಕೆಟ್ ರೀರೈಟಿಂಗ್ ಆಗೋ ಎಲ್ಲ ಲಕ್ಷಣಗಳು ಕಾಣಿಸ್ತಾ ಇದೆ. ಸೊ ಮಾರ್ಕೆಟ್ ತುಂಬಾ ಎಕ್ಸ್ಟ್ರಾರ್ಡಿನರಿ ಬುಲಿಶ್ ಆಗುತ್ತೆ. ಈಗೇನು ಮಾರ್ಕೆಟಲ್ಲಿ ನೀವು ನೋಡ್ತಾ ಇದ್ದೀರಾ, ಲಾರ್ಜ್ ಕ್ಯಾಪ್ಸ್ ಮೂವ್ ಆಗ್ತಾ ಇದೆ, ಮಿಡ್ ಕ್ಯಾಪ್ಸ್ ಮತ್ತು ಸ್ಮಾಲ್ ಕ್ಯಾಪ್ಸ್ಗೂ ಸಾಕಷ್ಟು ದುಡ್ಡು ಹರಿಯುತ್ತೆ. ಸೊ ಇದು ಪ್ರತಿಯೊಬ್ಬರಿಗೂ ಅನುಕೂಲ ಆಗೋಂಥ ಸ್ಥಿತಿ ಇರುತ್ತೆ, ತುಂಬಾ ಎಫೆಕ್ಟಿವ್ ಆಗುತ್ತೆ. ಇದು ಐಡಿಯಲ್ ಟೈಮು, ನೀವು ಪೋರ್ಟ್ಫೋಲಿಯೋಸನ್ನು ಸರಿಯಾಗಿ ಬಿಲ್ಡ್ ಮಾಡೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಅದ್ರ ಜೊತೆಗೆ ಮಾರ್ಕೆಟ್ ಬಗ್ಗೆ ಜಾಸ್ತಿ ನೀವು ಕಲಿತಷ್ಟು ನಿಮಗೆ ಇನ್ನೂ ಪ್ರಾಫಿಟಬಲ್ ಆಗುತ್ತೆ. ನೀವು ಹೊಸದಾಗಿದ್ದರೆ ಮಾರ್ಕೆಟ್ಗೆ ನನ್ನ ಪ್ಲೇಲಿಸ್ಟ್ ನೋಡಿ, ಪ್ಲೇಲಿಸ್ಟಲ್ಲಿ 5 ದಿನದ ಫ್ರೀ ಟ್ರೈನಿಂಗ್ ಕೊಟ್ಟಿದ್ದೀನಿ, ಅದನ್ನು ಅರ್ಥ ಮಾಡ್ಕೊಳ್ಳಿ, ನಿಮಗೆ ಅದ್ರ ಬಗ್ಗೆ ಸಾಕಷ್ಟು ಮಾಹಿತಿ ಸಿಗುತ್ತೆ. ನನ್ನ ಟೆಲಿಗ್ರಾಮ್ ಚಾನಲ್ ನೀವು ಜಾಯ್ನ್ ಆಗಿಲ್ಲ ಅಂದರೆ ಕ್ರೇಜಿ ಮನಿ ವಿತ್ ಶ್ರೀ ಅಂತ ಟೆಲಿಗ್ರಾಮ್ ಚಾನಲ್ ಇದೆ, ಹೋಗ್ಬಿಟ್ಟು ಅದನ್ನು ಜಾಯ್ನ್ ಆಗಿ, ನಿಮಗೆ ಲೇಟೆಸ್ಟ್ ಮಾರ್ಕೆಟ್ ಅಪ್ಡೇಟ್ ಸಿಗುತ್ತೆ. ನಾನು ಸಾಕಷ್ಟು ಹೊಸ ರೀತಿಯ ಇನಿಷಿಯೇಟಿವ್ಸ್ ತರ್ತಾ ಇದ್ದೀನಿ, ಪ್ರತಿಯೊಂದ್ರದ್ದು ಡೀಟೇಲ್ಸ್ ನಿಮಗೆ ಅಲ್ಲಿ ಸಿಗುತ್ತೆ. ಧನ್ಯವಾದಗಳು ಸ್ನೇಹಿತರೆ, ನಿಮ್ಮ ದಿನ ಶುಭವಾಗಲಿ, ಲಾಭದಾಯಕವಾಗಲಿ ಅಂತ ಹಾರೈಸ್ತೀನಿ. ಧನ್ಯವಾದಗಳು.